ಮತ್ತೆ ಹಿಂದೆಲ್ಲ ಇಪ್ಪತ್ತ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೈದು ಅಟ್ಟ ಐತಲ್ಲ, ಪ್ರತಿ ಸಲ ಎಂಟಕ್ಕೆ ಹೋದ್ರಿ.
ಎಪ್ಪತ್ಮೂರು.
ಮತ್ ಮೂರು ಅವಧಿ ಆರ್ಸಿ ಬರೋಟ್ ಓಟ್ ಹಾಕ್ಯಾರಂದ್ರೆ ಮೂರು ಅವಧಿ ಆಗೋಟ್ ಕೆಲಸ ನಾ ಮಾಡ್ಬೇಕು, ಮಾಡಬಾರ್ದು.
ಎಪ್ಪತ್ತಾರು.
ನಾ ಅದಕ್ಕೆ ಮುಖ್ಯಮಂತ್ರಿಗಳು ನಿನ್ನ ಮಂತ್ರಿ ಕಂಟ್ರಿ ಬಿಡ್ರಿ ಒಟ್ಟ ಇದು.
First D K, second Ganesha.
ನನಗಾಗಿ ಹೋಗೈತೆ ಮಂತ್ರಿಗಳ ಬಹಳ ಮಂದಿ ತಿಳ್ಕೊಂಡಾರ. ಲಕ್ಷ್ಮಣ ಸವದಿ ಮಂತ್ರಿ ಸಲಗ ಅವ್ರ ಬಳಿ ಹೋಗ್ತಾನ, ಇವ್ರ ಬಳಿ ಹೋಗ್ತಾನ, ಅವ್ರ ಕಾಲ್ ಬೀಳ್ತಾನೆ, ಇವ್ರ ಕಾಲ್ ಬೀಳ್ತಾನೆ. ಏ ಸಿದ್ದೇಶ್ವರಪ್ಪ ಭಾಷಣ ಕೇಳಿದವ ನಾನು, ಅವ್ರ ಅನುಯಾಯಿ ನಾನು. ಅದ್ರ ಬಗ್ಗೆ ಜೋಲ್ ಸೋರಿಸ್ತಾನ ಬಹಳ ಮಂದಿ ತಿಳ್ಕೊಂಡಾರ. ಇದು ಗಿರಾಕಿ ಹಿಂದೆಲ್ಲ ನಾಳೆ ನಮ್ಮ ಮನೆಗೆ ಬರತೈತಿ, ನಾನು ಮಂತ್ರಿ ಮಾಡತ್ ಹೇಳತೈತಿ. ನಾನು ಏನೇ ಕೇಳೋದಾರ ಇಲ್ಲೇ, ನಾನೇ ಏನೋ ಬೇಡ್ಕೊಳ್ಳೋದಾದ್ರೆ ಇಲ್ಲೇ, ಇವರೊಬ್ಬರ ಆಶೀರ್ವಾದ ಸಾಕು ನನಗೆ. ಅಲ್ಲೇ ಮುರುಘಾಪುತ್ತ ಅಂದ ಇಲ್ಲಿ ನೀವು ಕೂತಿರ್ತಕ್ಕಂಥವ್ರು ದೊಡ್ಡ ನನ್ನ ದೇವರು. ನಿಮ್ಮ ಆಶ್ರಯ ಬೇಕು ನನಗೆ, ನಿಮ್ಮ ಆಶೀರ್ವಾದ ಬೇಕು. ಈ ಕ್ಷೇತ್ರಕ್ಕೆ ಏನ್ ಬೇಕಾದ್ ಮಾಡ್ತೀನಿ. ನಾನು ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳಿಗೆ ಹೇಳಿಲ್ಲ, ನನಗೆ ಮಂತ್ರಿಗಿರಿ ನಾ ಆಗ್ಬಿಟ್ಟೇನಿ ಭಾಳ ಸಲ, ಎಲ್ಲಾ ಖಾತೆಗಳು ನೋಡಿದೀನಿ. ಮತ್ತೆ ಎಷ್ಟು ಖಾತೆಗಳನ್ನು ನಿರ್ವಹಣೆ ಮಾಡಿದ್ರಿ ಅಷ್ಟೇ ಪ್ರಾಮಾಣಿಕವಾಗಿ ಆ ಖಾತೆಗಳನ್ನು ನಿರ್ವಹಣೆ ಮಾಡಿದ್ರಿ. ಯಾವ ಖಾತೆಯೊಳಗೆ ಯಾವ್ದು ಮಾಡಬಾರ್ದು ಅಂತ ನಾನು ಬರ್ದಿದ್ದೆ, ನಾನು ಮಾಡಬಾರ್ದು ಅಂತ ಹೇಳಿ ಬರ್ದದ್ದಕ್ಕೆ ಮಾಡಿದವರು ಇವತ್ತು ಜೈಲಿಗೆ ಹೋಗ್ಯಾರ. ನಾನೇನ್ ಮಾಡಿದೆ ಅಂದ್ರೆ ಏನಕ್ಕೆ ಈ ಮಾತನ್ನ ಹೇಳ್ತೀನಂದ್ರೆ, ಅಥಣಿ ಜನ ನನಗೆ ಮತ ಹಾಕಿ ಏನ್ ಕಳಿಸಿದ್ರಲ್ಲ, ಅವರಿಗೆ ಹೂ ತರೋ ಕೆಲಸ ಮಾಡಿದ ಹೊರತಾಗಿ ಹುಲ್ಲು ತರೋ ಕೆಲಸ ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೆ. ಇನ್ನೂ ಬಹಳಷ್ಟು ಯೋಜನೆಗಳನ್ನ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.